ಕೊಪ್ಪಳ ನಗರದ ಜೆಕೆಎಸ್ ಹೋಟೆಲ್ನಲ್ಲಿ ಕವಿತಾ ಮೀಡಿಯಾ ಸೋರ್ಸ್ ಪ್ರೈವೇಟ್ ಲಿಮಿಟೆಡ್ ಹಾಗೂ ಹೈಬ್ರಿಡ್ ನ್ಯೂಸ್ ವತಿಯಿಂದ ಕರುನಾಡ ಸಂಭ್ರಮ ಮತ್ತು ಕಿರುಚಿತ್ರೋತ್ಸವ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಬಸವರಾಜ್ ಕೊಪ್ಪಳ ಅವರು ಮಾತನಾಡಿ, ಸಿನಿಮಾ ಅಥವಾ ಕಿರುಚಿತ್ರಕ್ಕೆ ಅನುಭವ ಮುಖ್ಯ. ಕಾಲಕ್ಕೆ ತಕ್ಕಂತೆ ಪ್ರೇಕ್ಷಕರ ಅಭಿರುಚಿ ಬದಲಾಗುತ್ತಿದ್ದು, ನೋಡುಗರ ಅಭಿರುಚಿಗೆ ತಕ್ಕಂತೆ ಸಿನಿಮಾ ಮಾಡಬೇಕು ಎಂದು ಕಲಾವಿದ ಬಸವರಾಜ್ ಕೊಪ್ಪಳ್ ಅಭಿಪ್ರಾಯಪಟ್ಟರು. ಉತ್ತರ ಕರ್ನಾಟಕ ಭಾಗದಲ್ಲಿ ಕಲಾವಿದರು ಮತ್ತು ಪ್ರೇಕ್ಷಕರಿಗೆ ಕೊರತೆ ಇಲ್ಲ. ಜೊತೆಗೆ ನಮ್ಮ ಭಾಗ ಹಿಂದಿನಿಂದಲೂ ಶ್ರೀಮಂತಿಕೆ ಹೆಸರಾಗಿದೆ. ಈ ಹಿನ್ನೆಲೆ ನನ್ನ ಪ್ರಕಾರ ನಮ್ಮ ಭಾಗದಲ್ಲಿ ನಿರ್ಮಾಪಕರ ಕೊರತೆಯೂ ಇಲ್ಲ. ಸಿನಿಮಾ ಕ್ಷೇತ್ರದಲ್ಲಿ ಬಂಡವಾಳ ಹಾಕುವ ಸಾಮರ್ಥ್ಯವೂ ಇಲ್ಲಿನ ಜನರಿಗಿದೆ. ಆದರೆ ಯಾರೂ ಮನಸ್ಸು ಮಾಡುತ್ತಿಲ್ಲ. ಜೊತೆಗೆ ಕರಾವಳಿ ಭಾಗದ ಜನರಿಗೆ ಇದ್ದಂತೆ ಶ್ರದ್ಧೆ ಮತ್ತು ತಾಳ್ಮೆಯು ನಮ್ಮ ಭಾಗದ ಯುವಕರಲ್ಲಿ ಬರಬೇಕಿದೆ. ಕಲಾ ಆರಾಧಿಸುವ ಯುವಕರ ಗಟ್ಟಿ ತಂಡ ಇದ್ದರೆ ಕೊಪ್ಪಳವನ್ನು ಗಾಂಧಿನಗರ ಮಾಡಬಹುದು ಎಂದು ಹೇಳಿದರು. ಪ್ರೇಕ್ಷಕರು ಕೂಡ ನಾವು ಮಾಡಿದ ಕಾರ್ಯವನ್ನು ಪ್ರೋತ್ಸಾಹಿಸುತ್ತಾರೆ ಎಂದು ಬಸವರಾಜ್ ಕೊಪ್ಪಳ್ ಅವರು ತಿಳಿಸಿದರು. ಪತ್ರಕರ್ತ ಶರಣಬಸವ ಹುಲಿಹೈದರ್ ಮಾತನಾಡಿ, ಸದ್ಯ ಸಿನಿಮಾ ನೋಡುಗರು ಮತ್ತು ಆಸಕ್ತರಿಗೆ ಸಮಯ ಮತ್ತು ತಾಳ್ಮೆಯ ಕೊರತೆ ಇದೆ. ರೀಲ್ಸ್ ಮತ್ತು ಕಿರುಚಿತ್ರಗಳು ಮುಂಚೂಣಿಯಲ್ಲಿವೆ. ಕಲಾವಿದರಿಗೆ ಪ್ರೋತ್ಸಾಹದ ಅಗತ್ಯವಿದ್ದು, ಅಭಿರುಚಿಗೆ ತಕ್ಕಂತೆ ಸಿನಿಮಾ ಮಾಡುವ ಹವ್ಯಾಸ ರೂಢಿಸಿಕೊಳ್ಳಬೇಕಿದೆ. ಮಲಯಾಳಂ ಚಿತ್ರದ ಮಾದರಿಯಲ್ಲಿ ವಾಸ್ತವಕ್ಕೆ ಹತ್ತಿರ ಇರುವ ವಿಷಯ ಇಟ್ಟುಕೊಂಡು ಚಿತ್ರ ನಿರ್ಮಾಣ ಮಾಡುವ ಅಗತ್ಯ ಕನ್ನಡ ಚಿತ್ರರಂಗದಲ್ಲಿ ಇದೆ. ಈ ಹಿಂದಿನ ಸಿನಿಮಾಗಳು ಸಮಾಜಕ್ಕೆ ಸಂದೇಶ ಸಾರುವ ಮತ್ತು ಸಾಂಸಾರಿಕ ಸಂದೇಶ ಸಾರುವ ಚಿತ್ರಗಳು ಇರುತ್ತಿದ್ದವು. ಆದರೆ ಇಂದು ಮಾಸ್ ಸಿನಿಮಾಗಳ ಸಂಖ್ಯೆ ಹೆಚ್ಚಾಗಿದೆ ಎಂದರು. ಇದೇ ವೇಳೆ ಆಯ್ದ ಕಿರುಚಿತ್ರಗಳಿಗೆ ಪ್ರತ್ಯೇಕ ವಿಭಾಗದಲ್ಲಿ ಪ್ರಶಸ್ತಿ ನೀಡಿ ಪ್ರೋತ್ಸಾಹಿಸಲಾಯಿತು. ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಬಸವರಾಜ್ ಬೆಲ್ಲದ್ ಭರತನಾಟ್ಯ, ಸೃಷ್ಟಿ ಮಲ್ಲಯ್ಯ ನೃತ್ಯ ಕೌಶಲ್ಯ ಹಾಗೂ ಇನ್ನಿತರ ಬಾಲ ಕಲಾವಿದರ ಸಾಂಸ್ಕೃತಿಕ ಕಾರ್ಯಕ್ರಮ ಗಮನ ಸೆಳೆದವು. ನಿಕಟಪೂರ್ವ ಅಧ್ಯಕ್ಷ ಡಾಕ್ಟರ್ ಮಹಾಂತೇಶ್ ಮಲ್ಲನಗೌಡ್, ಡಾಕ್ಟರ್ ಸಿದ್ಲಿಂಗಪ್ಪ ಕೊಟ್ನೇಕಲ್, ಶರಣಬಸಪ್ಪ ಬೆಳಿಯಲಿ, ಬೀರಪ್ಪ ಅಂಡಗಿ ಮಾತನಾಡಿದರು. ನಾಗರಾಜ್ ಗುಡಿ, ಮುತ್ತಣ್ಣ ಧರ್ಮಂತಿ, BN Horapeti, Priyadarshini Mundrigimath, KM Khaleel Karkal, ನಟ ಪ್ರೀತಮ್ ಮತ್ತಿತರರು ಉಪಸ್ಥಿತಿ ಇದ್ದು ಕರುನಾಡ ಸಂಭ್ರಮ ಮತ್ತು ಕಿರುಚಿತ್ರೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಕಾರ್ಕಳದಿಂದ ಬಂದಿರ್ತೇನೆ. 2023ರಲ್ಲಿ ಹೈಬ್ರಿಡ್ ನ್ಯೂಸ್ ಮತ್ತು ಇದರ ಸಂಯೋಜಕರಾದ ಹೊರಪೇಟೆಯವರು ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಬೆಂಗಳೂರಿನಲ್ಲಿ ಒಮ್ಮೆ ನಾನು ಸನ್ಮಾನ ಹಾಗೂ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದೆ. ಅದೇ ರೀತಿ 2025ರಲ್ಲಿ ಅವರ ವಿಶೇಷ ಆಹ್ವಾನಿತ ಮೇರೆಗೆ ನಾನು ಕೊಪ್ಪಳಕ್ಕೆ ಬಂದಿದ್ದೇನೆ. ಪ್ರಶಸ್ತಿ ಸ್ವೀಕರಿಸಲಿಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೇನೆ. ಅದಲ್ಲದೆ ನಾನು V4 media ಮಂಗಳೂರಿಂದ ಪ್ರಸಾರವಾಗುವ ಸುದ್ದಿವಾಹಿನಿಯಲ್ಲಿ ಸುಮಾರು 20 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇನ್ನೂ ಕೂಡ ಮುಂದಕ್ಕೂ ಕೂಡ ಅದರಲ್ಲೇ ಮುಂದುವರಿಯುವ ಆಲೋಚನೆ ಇದೆ. ಈ ರೀತಿ ಒಂದು ಈ ನಮ್ಮನ್ನು ಗುರುತಿಸಿ ಹಾಗೂ ಪ್ರೋತ್ಸಾಹಿಸುವುದು ಒಂದು ಒಳ್ಳೆ ಕೆಲಸವನ್ನು ಆಯೋಜಕರಾದ ಹೊರಪೇಟೆಯವರು ಮಾಡ್ತಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಅವರಿಗೆ ತುಂಬ ಹೃದಯದ ಕೃತಜ್ಞತೆ.
ಕಲಾ ಪ್ರಕಾರಗಳಲ್ಲಿ ಜಲವರ್ಣ, ತೈಲವರ್ಣ ಹಾಗೆ ವಿವಿಧ ಮಾಧ್ಯಮಗಳಲ್ಲಿ ನನ್ನನ್ನು ನಾನು ತೋರಿಸ್ಕೊಂಡು, ಆಮೇಲೆ ಸಾಮಾಜಿಕ ವಲಯದಲ್ಲೂ ಸಹ ನಾನು ಹಲವಾರು ಕಾರ್ಯಕ್ರಮಗಳನ್ನು ಮತ್ತೆ ಸೇವೆಯನ್ನು ಮಾಡ್ತಾ ಬಂದಿದ್ದೇನೆ. ಇದನ್ನೇ ಗುರುತಿಸಿ ಇವತ್ತು ಕರುನಾಡು ಸಂಭ್ರಮ 2025ರ ಈ ಹೈಬ್ರಿಡ್ ನ್ಯೂಸ್ ಅಂದರೆ ನಮ್ಮ ಸುದ್ದಿವಾಹಿನಿಯು ನನ್ನ ಸೇವೆಯನ್ನು ಗುರುತಿಸಿ ಈ ಸರಿ 25ರ ಕುಂಚ ಕಲಾ ತಪಸ್ವಿಯನ್ನು ಅವಾರ್ಡನ್ನು ಕೊಡ್ತಿದೆ. ತುಂಬ ಸಂತೋಷ ಆಗ್ತಾ ಇದೆ. ನನ್ನ
ಕೆಲವೊಂದಿಷ್ಟು ಬೆಂಗಳೂರು ಭಾಷೆಯಲ್ಲಿ ಮಾಡಿದ್ದೀನಿ. ಕೊಪ್ಪಳಕ್ಕೆ ಮತ್ತು ನನಗೆ ಹೇಗೆ ನಂಟು ಬಂತು ಅಂತಂದರೆ, ನಾವು ಹೈಬ್ರಿಡ್ ನ್ಯೂಸ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡ್ತಾ ಇದ್ವಿ. ಬಟ್ ಇದು ಕೊಪ್ಪಳದವ್ರದ್ದು ಐತೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಆಮೇಲೆ ನಮ್ಮ BN Horapete ಅವರು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಾಗ ನಮ್ಮ ಅವಿನಾಶ್ ಚವ್ಹಾಣ್ ಅವ್ರ ಬಗ್ಗೆ ಒಂದು ಆರ್ಟಿಕಲ್ ಮಾಡಿದ್ರು. ಅದೇ ಟೈಮಲ್ಲಿ ಗೌಡ್ರೋಣ ಮತ್ತು ಜಾನಕಿ ತುಂಬ ಸೌಂಡ್ ಮಾಡ್ತಾಯಿದ್ರು ಸೋಷಿಯಲ್ ಮೀಡಿಯಾದಲ್ಲಿ. ಅದನ್ನು ಒಂದು ಇಲ್ಲಿ ಕೊಪ್ಪಳ ಕನಸು ಒಂದು ಪತ್ರಿಕೆಯಲ್ಲಿ ಕೂಡ ಅದು ಲೇಖನ ಬಂದಿತ್ತು, ಅದನ್ನು ನೋಡಿದೆ. ಅದು.